Hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತಿನ ಒಂದು ಡೈಲಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಿಮ್ಗೇನಾದ್ರು ನಮ್ಮ ವ್ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಎಂಡ್ವರೆಗೂ ವಾಚ್ ಮಾಡಿ. ಇಷ್ಟ ಆದಲ್ಲಿ ಪ್ಲೀಸ್ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ಶೇರ್ ಮಾಡಿ, ಓಕೆನಾ? ಸೊ ನನ್ನ ಇವತ್ತಿನ ದಿನ ಶುರುವಾಗಿದ್ದು ಮಾರ್ನಿಂಗ್ ಫೈವ್ ತರ್ಟಿಗೆ. ಸೊ ಫೈವ್ ತರ್ಟಿಗೆ ಎದ್ಬಿಟ್ಟು ಮನೆ ಮುಂದೆ ಎಲ್ಲನೂ ಕೂಡ ಕಸ ಗುಡಿಸಿ ರಂಗೋಲಿ ಎಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ರಂಗೋಲಿ ನನಗೆ ಅಷ್ಟು ಪರ್ಫೆಕ್ಟಾಗಿ ಏನು ಬರೋದಿಲ್ಲ, ಬಟ್ ಆದರೂ ಕೂಡ ಯೂಟ್ಯೂಬ್ನ ನೋಡಿ ತುಂಬಾ ಸಿಂಪಲ್ ಡಿಸೈನ್ಸ್ ಇರ್ತಾವಲ್ವ, ಸೊ ಅದರಿಂದ ನಾನು ನನ್ನ ರಂಗೋಲಿ ಹಾಕೋದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ತೀರಾ ದೊಡ್ಡ ದೊಡ್ಡ ರಂಗೋಲಿ ಹಾಕೋಕ್ಕೆ ಮನೆ ಮುಂದೆ ಏನು ಅಷ್ಟಾಗಿ ಜಾಗನೂ ಇಲ್ಲ. ಸೊ ಹಾಗಾಗಿ ಸಿಂಪಲ್ ರಂಗೋಲಿನ ಹಾಗೆಯೇ ಸ್ವಲ್ಪ ಕ್ಯೂಟಾಗಿ ಕಾಣಿಸ್ತಾ ಇರುತ್ತಲ್ವ ಚಿಕ್ಕ ರಂಗೋಲಿಗಳು, ಸೊ ಅದನ್ನ ನಾನು ಹಾಕ್ಕೊಳ್ತಾ ಇರ್ತೀನಿ ಅಷ್ಟೇ. ನಂತರ ನನ್ನ ದಿನ ಶುರು ಆಗಿಬಿಡುತ್ತೆ. ಸೊ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಒಂದು ಪ್ರೊಡಕ್ಟಿವ್ ರುಟೀನನ್ನು ಬ್ಯಾಕ್ ಟು ರುಟೀನ್ ಅಂತ ಹೇಳಿ ನಾನು ಚಾಲೆಂಜ್ನ ತೊಗೊಂಡಿದ್ದೀನಿ ತರ್ಟಿ ಡೇಸ್ ಅಂತ ಹೇಳಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಡೇ ಟು ಹಾಗೆ ಡೇ ತ್ರೀ ಎರಡು ವೀಡಿಯೋಸ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ನಾವು ಎಷ್ಟೇ ಪ್ರೊಡಕ್ಟಿವ್ ಆಗಿರಬೇಕು ಅಂತ ಅಂದ್ಕೊಂಡ್ರು, ಎಷ್ಟೇ ಆ್ಯಕ್ಟಿವ್ ಆಗಿರ್ಬೇಕು ಅಂದ್ಕೊಂಡ್ರು, ಸಮ್ಟೈಮ್ಸ್ ನಮ್ಮ ಒಂದು ಮೂಡ್ ಏನಿರುತ್ತಲ್ವ ಅದಷ್ಟು ಆ್ಯಕ್ಟಿವ್ ಆಗಿರೋಕ್ಕೆ ನಮ್ಮನ್ನ ಬಿಡಲ್ಲ. ಸೊ ಹಾಗಂತ ಹೇಳಿ ನಾವು ಕನ್ಸಿಸ್ಟೆನ್ಸಿಯಿಂದ ಆಚೆ ಬರೋಕ್ಕೂ ಕೂಡ ಆಗಲ್ಲ ಅಲ್ವಾ. ಸೊ ಅದಕ್ಕೆ ನಾವು ಆಲ್ಟರ್ನೇಟಾಗಿ ಏನಾದ್ರು ಮಾಡ್ಕೋಬೇಕು. ನನಗೂ ಇವತ್ತು ಅಷ್ಟೇ. ಸೊ ಯೋಗ ಮಾಡೋಕ್ಕೆ ಯಾಕೋ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ ಅಷ್ಟಾಗಿ. ಸೊ ಹಾಗಾಗಿ ಇವತ್ತು ಮನೆಯಲ್ಲಿ ಕಾರಿಡಾರ್ ಹತ್ರನೇ ವಾಕ್ ಮಾಡಿದೆ. ಸೊ ಅಲ್ಲಿ ಒಂದು ಫಿಫ್ಟಿ ಮಿನಿಟ್ಸ್ ವಾಕ್ ಮಾಡಿನೂ ಕೂಡ ಟೂ ತೌಸಂಡ್ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿಕೊಂಡೆ. ಹಾಗೆ ಅವತ್ತು ಸಂಜೆ ಬಂದು ಕೂಡ ಮತ್ತೆ ತಿರ್ಗಾ ಕಾರಿಡಾರಲ್ಲಿ ವಾಕ್ ಮಾಡಿ ತ್ರೀ ತೌಸಂಡ್ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದೆ. ಸೊ ಪರ್ ಡೇಗೆ ಫೈವ್ ತೌಸಂಡ್ ಸ್ಟೆಪ್ಸ್ ಕಂಪ್ಲೀಟ್ ಆಯಿತು. ಸೊ ಅಷ್ಟಾದಾಗ ಕೂಡ ನಾವು ಅಷ್ಟಾಗಿ ಸೋಂಬೇರಿ ಆಗಿಲ್ಲ, ಆ್ಯಕ್ಟಿವ್ ಆಗಿದ್ದೀವಿ ಅಂತ ನಮ್ಮ ಬಾಡಿಗೆ ಹಾಗೆ ಮೈಂಡ್ಗೆ ನಾವು ಹೇಳ್ಕೊಂಡಂಗೆ ಆಗುತ್ತೆ. ಸೊ ಅವಾಗ ನೆಕ್ಸ್ಟ್ ಡೇ ಇನ್ನೂ ಆ್ಯಕ್ಟಿವ್ ಆಗಿರೋಕ್ಕೆ ನಮ್ಗೆ ಅದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ನಂತರ ನಾನಿವತ್ತು ಇಲ್ಲಿ ಒಂದು ಧನಿಯಾ ಕಾಳಿನ ನೀರೇನಿರುತ್ತೆ ಅಲ್ವ, ಅದನ್ನು ನಾನಿಲ್ಲಿ ಕಷಾಯ ಥರ ಮಾಡ್ಕೊಂಡಿದ್ದೀನಿ. I mean fat cutter drink ಥರ ಅದನ್ನ ನಾನಿವತ್ತು ತೊಗೊಳ್ತಾ ಇದ್ದೀನಿ. ಸೊ ಅದನ್ನ ತೊಗೊಳೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಫ್ಯಾಟ್ ಬರ್ನ್ ಮಾಡೋಕ್ಕಿರ್ಬೋದು, ಹಾಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಎರಡಕ್ಕೂ ಕೂಡ ತುಂಬಾ ಬೆನಿಫಿಟ್ ಸಿಗುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡ್ಬೋದು. ಇವತ್ತಿನ ಒಂದು ಬ್ರೇಕ್ಫಾಸ್ಟಲ್ಲಿ ನಾನು ಪಲಾವ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಹಾಗಾಗಿ ಪಲಾವ್ ಮಾಡ್ಕೊಳ್ತಾ ಅಂತ ಎಲ್ಲ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಸಾರಿ, ಸೊ ಎಲ್ಲ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಸೊ ತರಕಾರಿನ ಫಸ್ಟು ಎಲ್ಲನೂ ಕೂಡ ಸಿಪ್ಪೆನ ಬಿಡಿಸಿ ತೊಳಿತಾ ಇದ್ದೀನಿ. ತುಂಬ ಜನ ತರಕಾರಿ ಕಟ್ ಮಾಡಿದ ಮೇಲೆ ತೊಳಿತಾರೆ ಕೆಲವೊಬ್ಬರು, ನಾನು ನೋಡಿದ್ದೀನಿ. ಖಂಡಿತ ಆ ಥರ ಮಾಡಬೇಡಿ, ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ. ಹಾಗಾಗಿ ಫಸ್ಟು ತರಕಾರಿ ಎಲ್ಲನೂ ಕೂಡ ಈ ಥರ ಸಿಪ್ಪೆನೆಲ್ಲ ಬಿಡಿಸ್ಕೊಂಡು ಅಥವಾ ಬೀನ್ಸ್ನೆಲ್ಲ ಈ ಥರ ಎಂಡಲ್ಲಿ ಏನಿರ್ತದನ್ನೆಲ್ಲ ಬಿಡಿಸ್ಕೊಂಡು ಅದಾದ ನಂತರ ತೊಳೆದ್ಬಿಟ್ಟು ತರಕಾರಿನ ಹೆಚ್ಚಿ ಡೈರೆಕ್ಟಾಗಿ ನಾವು ಅಡುಗೆಗೆ ಯೂಸ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ಕೂಡ ನಮ್ಮ ಬಾಡಿಗೆ ಚೆನ್ನಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ವಿಚಾರದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇನ್ನೊಂದು ಮಾತು ಹೇಳಬೇಕಿತ್ತು. ಸೊ ಏನಂದರೆ, ಯಾಕೆ ಈ ತರ್ಟಿ ಡೇಸ್ ಚಾಲೆಂಜ್ನ ನಾನು ತೊಗೊಂಡೆ ಮೇಯ್ನಾಗಿ ಅಂತ ಹೇಳಿ.
ಸೊ ಏನಂದರೆ ನನ್ನ ಒಂದು ಲೈಫ್ ಸ್ಟೈಲ್ ತುಂಬಾ ಸೆಡೆಂಟರಿ ಇತ್ತು ಅಂತಲೇ ಹೇಳ್ಬೋದು ಸ್ವಲ್ಪ ದಿನಗಳಿಂದ. ಸೊ ಫಸ್ಟೇನು ಅಷ್ಟಾಗಿ ಏನಿರಲಿಲ್ಲ, ಬಟ್ ಇವಾಗ ಹೊಸ ಮನೆಗೆ ಶಿಫ್ಟ್ ಆಗೋ ಮುಂಚೆನೂ ಹಳೆ ಮನೇಲಿದ್ದಾಗಲೂ ನಾನು ಒಂದು ಬ್ಲಾಗಲ್ಲಿ ಹೇಳಿದ್ದೆ. ಸೊ ಬಿಡು ಏನಿವೆ ಹೊಸ ಮನೆಗೆ ಹೋಗೋದಲ್ಲ, ಅಲ್ಲೋದ್ಮೇಲೆ ಸ್ಟಾರ್ಟ್ ಮಾಡೋಣ, ಅಲ್ಲೋದ್ಮೇಲೆ ಮಾಡೋಣ ಅಂತ ಹೇಳಿ ನಾನು ಸ್ವಲ್ಪ ಸೋಂಬೇರಿ ಆಗ್ತಾಯಿದ್ದೆ. ನಂತರ ಈ ಮನೆಗೆ ಬಂದ್ವಿ. ಸೊ ಫೈನಲಿ ಮೀನ್ಸ್ ಮನೆ ಶಿಫ್ಟ್ ಮಾಡ್ಕೊಂಡ್ವಿ. ಮನೆ ಶಿಫ್ಟಿಂಗ್ ಆದಮೇಲೆ ಕೂಡ ಅರೇಂಜ್ ಮಾಡೋದಿತ್ತು ಕೆಲಸಗಳು. ಸೊ ಕಿಚನ್ಗೆ ಬಂದರೆ ಅಯ್ಯೋ ಬಿಡು, ಇನ್ನು ಕಿಚನಲ್ಲಿ ಅರೇಂಜ್ ಮಾಡೋದು ತುಂಬ ಇದೆ ಅಲ್ವಾ, ಇನ್ನೆಲ್ಲ ಅರೇಂಜ್ ಮಾಡಿಕೊಂಡು ಆಮೇಲೆ ರೂಟೀನ ಸ್ಟಾರ್ಟ್ ಮಾಡ್ಕೊಂಡ್ರಾಯಿತು. ಇನ್ನಾರು ಮಾಲ್ ಅಥವಾ ರೂಮಲ್ಲಿ ಹೋದರೆ ಇಲ್ಲೆಲ್ಲ ಅರೇಂಜ್ ಮಾಡೋ ಕೆಲಸಗಳಿದೆ, ಫಸ್ಟ್ ಇದನ್ನ ಮಾಡೋಣ, ಆಮೇಲೆ ನೆಕ್ಸ್ಟ್ ಯಾವಾಗಲಾದ್ರು ಮುಂದಿನ ವಾರದಿಂದನೋ ಏನೋ ರೂಟೀನ ಶುರು ಮಾಡಿಕೊಂಡ್ರೆ ಆಯಿತು. ಈ ರೀತಿ ನನಗೆ ನಾನು ತುಂಬ ರೀಸನ್ಸ್ನ ಹುಡ್ಕೊಂಡು ಸ್ವಲ್ಪ ಸೆಡೆಂಟರಿ ಲೈಫ್ ಸ್ಟೈಲ್ನ ನಾನು ಲೀಡ್ ಮಾಡ್ತಿದ್ದೆ ಸ್ವಲ್ಪ ದಿನಗಳ ಕಾಲದಿಂದ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾನು ಇಲ್ಲ, ನನ್ನ ರೂಟೀನ್ ಈ ಥರ ಇರಬಾರ್ದು ಅಂತ ಹೇಳಿ ಮನೆ ಕೆಲಸಗಳೆಲ್ಲನೂ ಕೂಡ ಟೈಮ್ನ ಫಿಕ್ಸ್ ಮಾಡಿಕೊಂಡು ಪಟ ಪಟ ಅಂತ ಹೇಳಿ ಅರೇಂಜ್ ಮಾಡ್ಕೊಳ್ಳೋ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಅದಾಗಿದ ನಂತರ ನಾನು ಬ್ಯಾಕ್ ಟು ರೂಟೀನ್ ಅನ್ನೋ ಥರ ನನ್ನ ಒಂದು ಲೈಫ್ ಸ್ಟೈಲ್ಗೆ ಬರಬೇಕು. ಎಸ್ಪೆಷಲಿ ಬೆಳಗ್ಗೆ ಬೇಗ ಏಳೋದು, ಬೆಳಗ್ಗೆ ಬೇಗ ಏಳೋಂತಹ ಅಭ್ಯಾಸ ಅಂತೂ ತುಂಬ ದಿನದಿಂದ ತಪ್ಪೋಗಿತ್ತು ನನಗೆ. ಸೊ ಈ ಒಂದು ತರ್ಟಿ ಡೇಸಲ್ಲಿ ನಾನು ತುಂಬ ಹಾರ್ಡ್ ಟಾಸ್ಕ್ ಅಂತ ಹೇಳಿ ಏನೂ ಮಾಡ್ತಾಯಿಲ್ಲ.
ನಾನು ಏನೆಲ್ಲ ಮಾಡಬೇಕು ಈ ತರ್ಟಿ ಡೇಸಲ್ಲಿ ಅಂತ ಅಂದ್ಕೊಂಡಿದ್ದೀನಿ ಅನ್ನೋದನ್ನ ಚಿಕ್ಕದಾಗಿ ಇಲ್ಲಿ ನಿಮಗೆ ಪಾಯಿಂಟ್ಸ್ ಮಾಡಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಹಾಗೆ ನೀವು ವ್ಲಾಗ್ನ ನೋಡ್ತಾ ಹೋದರೆ ನಿಮ್ಗೆ ಅರ್ಥ ಆಗ್ಬೋದು ಅಂತ ಅಂದ್ಕೊಂಡು ಹಾಗಾಗಿ ಈ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ನಂಬರ್ ಒನ್ ನಾನು ಅಂದ್ಕೊಂಡಿದ್ದು ಮೇಯ್ನು, ಸೊ ಬೆಳಗ್ಗೆ ಬೇಗ ಹೇಳಬೇಕು ಅಂತ ಹೇಳಿ. ಬೆಳಗ್ಗೆ ಅಂದರೆ ಇಷ್ಟು ದಿನ ಒಂದು ಸಿಕ್ಸ್ ತರ್ಟಿ ಸೆವೆನ್ ಹಾಗೆಲ್ಲ ಎದ್ದು ಸಡನ್ನಾಗಿ ಫೋರ್ ಓ ಕ್ಲಾಕ್ ಏಳಬೇಕಂತ ಎಲ್ಲ ಅಂದ್ಕೊಂಡ್ರೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ನಾನು ಅಂದ್ಕೊಂಡಿದ್ದು ಸೊ ಅಟ್ಲೀಸ್ಟ್ ನಾನು ಒಂದು ಸಿಕ್ಸ್ ಆಗ ಸಿಕ್ಸ್ ತರ್ಟಿಗೆ ಹೇಳ್ತಿದ್ದೆ ಅಂದರೆ ಒಂದು ಹಾಫ್ ಆನ್ ಅವರ್ ಮುಂಚೆ ಹೇಳಬೇಕು ಅಂತ ಹೇಳಿ. ಸಮ್ಟೈಮ್ಸ್ ಇವಾಗ ಫೈವ್ ತರ್ಟಿಗೆ ಹೇಳ್ತೀನಿ ಅಥವಾ ಫೈವ್ ಫಿಫ್ಟೀನ್ ಈ ಥರ ಹೇಳ್ತಾ ಇದ್ದೀನಿ. ಸೊ ಇದು ನನಗೆ ಓಕೆ ಇದೆ, ಯಾಕಂದರೆ ಬಾಡಿಗೂ ಕೂಡ. ಹಾಗಾಗಿ ಇದೇ ನೋಡ್ತಿದ್ದೀರಲ್ವ, ಇದು next day vlog. So next day ನಾನು ಫೈವ್ ಫಿಫ್ಟೀನ್ಗೆ ಎದ್ದಿದ್ದೆ. ಸೊ ನೀವು ಹೇಳ್ತಾ ಹೇಳ್ತಾ ಆಟೋಮೆಟಿಕಲಿ ನಿಮ್ಮ ಮೈಂಡ್ ಹಾಗೆ ಬಾಡಿ ನಿಮಗೆ ಸಪೋರ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಬಟ್ ನೀವು ಅದಕ್ಕೆ ಸ್ವಲ್ಪ ಸಮಯನ ಕೊಡಬೇಕಾಗುತ್ತೆ ಅಷ್ಟೇ. ಸೊ ಬೆಳಗ್ಗೆ ಬೇಗ ಹೇಳಬೇಕು ಅನ್ನೋದು ನನ್ನ ಮುಖ್ಯ ಉದ್ದೇಶ ಆಗಿತ್ತು. ಅದಾಗಿದ ನಂತರ ನನ್ನ ಒಂದು ಡಯಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಡಯಟ್ ಅಂತ ಹೇಳೋದಕ್ಕಿಂತ ಒಂದು ಹೆಲ್ತಿ ಲೈಫ್ ಸ್ಟೈಲ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಬೆಳಗ್ಗೆ ಯೂಶಲಿ ಲೇಟಾಗಿ ಏಳ್ತೀವಿ ಅಂತ ಅಂದಾಗ ಹೆಣ್ಮಕ್ಳಿಗೆ ತಲೆಗೆ ಏನು ಬೇಗ ಪಟ್ಟಂತ ತಿಂಡಿಗಳ ಐಡಿಯಾಸ್ ಬರೋದೇ ಇಲ್ಲ. ಸೊ ಬೇಗ ಏನಾಗುತ್ತೋ ಅದು ಹೆಲ್ತಿನೋ ಅನ್ಹೆಲ್ತಿನೋ ಏನೋ ಇರುತ್ತೋ ಕಂಟೆಂಟ್ ಅದರಲ್ಲಿ ಏನದ್ರ ಬಗ್ಗೆನೂ ಯೋಚನೆ ಮಾಡಲ್ಲ, ಸುಮ್ಮನೆ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಸೊ ಆ ಥರ ಮಾಡಬಾರ್ದು, ಆದಷ್ಟು ಸ್ವಲ್ಪ ಫುಡ್ ಬಗ್ಗೆ ಕೂಡ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಚಾರದ ಬಗ್ಗೆ ಯೋಚನೆ ಮಾಡಿದೆ. ಅದಾಗಿದ ನಂತರ ಬೆಳಗ್ಗೆ ನಮ್ಮ ಹೊಟ್ಟೆನ ಕ್ಲೀನ್ ಮಾಡ್ಕೋಬೇಕು ಅಲ್ವಾ. ಸೊ ಇವಾಗ ಬ್ರಷ್ ಮಾಡೋದ್ರಿಂದ ನಮ್ಮ ಬಾಯಿ ಹೇಗೆ ಕ್ಲೀನ್ ಆಗುತ್ತೋ ಸೊ ಅದೇ ಥರ ಹೊಟ್ಟೆಲಿರುವಂತಹ ಫ್ಯಾಟ್ ಇರಬಹುದು, ಅದನ್ನ ಕೂಡ ನಾವು ಡಿಸಾಲ್ವ್ ಆಗಬೇಕು ಅದು ಹಾಗೆಯೇ ಅಂತ ಅಂದರೆ ನಾವು ಸ್ವಲ್ಪ ಫ್ಯಾಟ್ ಕಟರ್ ಡ್ರಿಂಕ್ ಅಥವಾ ಡಿಟಾಕ್ಸ್ ಡ್ರಿಂಕ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕಂತ ಹೇಳಿ ಅದನ್ನು ಕೂಡ ನೀವು ನೋಡ್ತಿರ್ಬೋದು. ನಾನು ಆಲ್ವೇಸ್ ಸಿಂಪಲ್ ಆಗಿರೋ ಡ್ರಿಂಕ್ಸ್ಗಳನ್ನೇ ತೊಗೊತಾ ಇರೋದು, ಇನ್ನು ಅಷ್ಟು ಡಿಟಾಕ್ಸ್ ಡ್ರಿಂಕು ಸ್ಟಾರ್ಟಿಂಗ್ ಒಂದೇ ಸಲ ಏನನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿಲ್ಲ.
ಅದಾಗಿದ ನಂತರ ನಾನು ಮತ್ತೆ ಯೋಚನೆ ಮಾಡಿದ್ದೇನಪ್ಪ ಅಂತಂದರೆ, ಆ್ಯಸ್ ಯೂಶುವಲ್ ಹೇಳ್ದಾಗೆ ನನ್ನ ವಾಟರ್ ಇಂಟೇಕ್ ಹಾಗೆ ಡಯೆಟ್. ಸೊ ಹೌದು, ನೀರನ್ನು ಕೂಡ ಜಾಸ್ತಿ ಕುಡಿಬೇಕು ಅಂತ ಹೇಳಿ ಕಾನ್ಸಂಟ್ರೇಟ್ ಮಾಡ್ಕೊಂಡೆ. ಅದಾಗಿದ ನಂತರ ನಾನು ಜರ್ನಲಿಂಗ್ ಮಾಡಬೇಕು ಅಂತ ಅನ್ನೋದು. ಜರ್ನಲಿಂಗ್ ಬಗ್ಗೆ ಆ್ಯಕ್ಚುಲಿ ಮಾತಾಡೋಕ್ಕೆ ಈ ವಿಡಿಯೋದಲ್ಲಿ ಟೈಮ್ ಸಾಲೋದಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಮಾತಾಡ್ತೀನಿ. ಜರ್ನಲಿಂಗ್ ಹಾಗೆ ಗ್ರ್ಯಾಟಿಟ್ಯೂಡ್ ಅಂದರೆ ನಿಮ್ಮ ದಿನ ಹೇಗಿರಬೇಕು, ನಿಮ್ಮ ದಿನದಲ್ಲಿ ಆದಂತಹ ವಿಚಾರಗಳನ್ನು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರ ಬಗ್ಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ, ಓಕೆನಾ. ಸೊ ಅದಕ್ಕೆ ನಾವು ರೈಟಿಂಗಲ್ಲಿ ಬರೆಯೋದಿರಬಹುದು ಅಥವಾ ನಾವು ಅದನ್ನ ಥಿಂಕ್ ಮಾಡೋ ರೀತಿ ಇರ್ಬೋದು. ಸೊ ಇದೇ ರೀತಿ ಸುಮಾರು ಸಲ ನಿಮಗೆ ವಿಚಾರಗಳನ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಿಮಗೆ ಗ್ರ್ಯಾಟಿಟ್ಯೂಡ್ ಆ್ಯಂಡ್ ಜರ್ನಲಿಂಗ್ ಬಗ್ಗೆ ಹೇಳ್ಕೊಡ್ತೀನಿ, ಹಾಗೆ ಮ್ಯಾನಿಫೆಸ್ಟೇಷನ್ ಬಗ್ಗೆ ಕೂಡ ಮಾತಾಡೋಣ ಅಂತ ಹೇಳ್ತಾ ಸೊ ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ನಾನಿಲ್ಲಿ ತಾಳಿಪಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ತಾಳಿಪಟ್ಟಿಗೆ ಸುಮಾರು ಜನ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಅದೆಲ್ಲ ಮಿಕ್ಸ್ ಮಾಡ್ತಾರೆ. ನಾನು ಬರೀ ಜಸ್ಟ್ ಈ ಥರ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಒಗ್ಗರಣೆ ಹಾಕ್ಬಿಟ್ಟು ಅದು ತಣ್ಣಗಾದ್ಮೇಲೆ ಅದಕ್ಕೆ ಜಸ್ಟ್ ಗೋಧಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ, ಬಟರ್ ಪೇಪರ್ ಅಥವಾ ಮಾಮೂಲಿ ಆಯಿಲಿನ ಬ ಏನು ಬರುತ್ತಲ್ವ, ಸೊ ಅದರಲ್ಲಿ ನೀವು ಜಸ್ಟ್ ಅದನ್ನು ತಟ್ಟಿದರೆ ಆಗೋಗ್ಬಿಡುತ್ತೆ ಅಷ್ಟೇ. ಇದೆಲ್ಲದ್ರ ಜೊತೆಲಿ ನಾನು ಈ ಒಂದು ಟಾಸ್ಕಲ್ಲಿ ಅಂದ್ಕೊಂಡಿದ್ದನ್ನ, ಮೀನ್ಸ್ ಈ ಒಂದು ಚಾಲೆಂಜಲ್ಲಿ ಅಂದ್ಕೊಂಡಿದ್ದ ಇನ್ನೊಂದು ಟಾಸ್ಕ್ ಏನಪ್ಪ ಅಂತಂದರೆ ಫಿಸಿಕಲ್ ಆ್ಯಕ್ಟಿವಿಟೀಸ್. ಹೌದು, ಸೊ ಇತ್ತೀಚೆಗಂತೂ ವಾಕಿಂಗ್ ಅಂತೂ ಇರಲಿಲ್ಲ. ಸೊ ಹಳೆ ವೀಡಿಯೋದಲ್ಲಿ ನೋಡಿದಾಗೆ ನೀವು ನನ್ನ ಮನೆ ಹತ್ರ ಆವಾಗ ಪಾರ್ಕ್ ಇತ್ತು, ಸೊ ಅಲ್ಲೆಲ್ಲ ವಾಕೆಲ್ಲ ಮಾಡ್ತಾಯಿದ್ದೆ. ಬಟ್ ಇವಾಗ ಏನೂ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ವಾಕಿಂಗ್ ಎಷ್ಟಾಗುತ್ತೋ ಅಷ್ಟು ವಾಕ್ ಮಾಡಬೇಕು, ಹಾಗೆ ಸ್ವಲ್ಪ ಯೋಗ ಆ್ಯಂಡ್ ಮೆಡಿಟೇಷನ್ ಬಗ್ಗೆ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಂತ ಅಂದ್ಕೊಂಡು ಅದೆಲ್ಲ ಮಾಡ್ತಾ ಇದ್ದಾಗ ನಮ್ಮ ಮೈಂಡು ಕೂಡ ಕಾಮಾಗಿರುತ್ತೆ. ಸೊ ಅವಾಗ ನಾವು ವರ್ಕ್ ಜಾಗದಲ್ಲಿ, ವರ್ಕಿಂಗ್ ಪ್ಲೇಸಲ್ಲಿ ನಾವು ತುಂಬ ಕಾಮ್ ಆ್ಯಂಡ್ ಪೀಸಾಗಿ ಇರಬಹುದು, ಹಾಗೆ ಖುಷಿ ಖುಷಿಯಿಂದ ನಮ್ಮ ದಿನ ನಾವು ಕಳಿಬೋದು ಅಂತ ನನಗನ್ಸುತ್ತೆ. ಹಾಗಾಗಿ ಸೊ ನಾನೇನೋ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟು, ನಾನೆಲ್ಲ ಮಾಡ್ತೀನಿ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಬಟ್ ನಾನು ಮಾಡುವಂತಹ ಒಂದು ಚಿಕ್ಕ ಪುಟ್ಟ ಪ್ರಯತ್ನಗಳನ್ನ ನಿಮ್ಮ ಜೊತೆ ಶೇರ್ ಮಾಡುವಂತಹ ಒಂದು ಚಿಕ್ಕ ಪ್ರಯತ್ನನ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಇದನ್ನು ನೋಡಿ ಅಟ್ಲೀಸ್ಟ್ ಒಬ್ಬರಾದರೂ ಮೋಟಿವೇಟ್ ಆದರೆ ನಾನು ಈ ಒಂದು ವೀಡಿಯೋನ ಮಾಡಿದ್ಕೂ ಕೂಡ ಸಾರ್ಥಕ ಅನಿಸುತ್ತೆ. ಹಾಗಾಗಿ ಸೊ ಇನ್ನು ನಿಮಗೆ ಡೀಟೇಲಾಗಿ ಯಾವಾಗಲೂ ಕೂಡ ಇದರ ಒಂದು ವ್ಲಾಗ್ಸ್ಗಳು ಬೇಕು, ಮಿನಿ ವ್ಲಾಗ್ಸ್ ಅಂತ ಅಂದರೆ ನಾನು ನನ್ನ Instagram page K N diaries ಅಂತ ಇದೆ. ಸೊ ಕೆ ಎಮ್ ಎನ್ ಬರುತ್ತಲ್ವ, ಸೊ ಆ ಎನ್ನು, ಸೊ ಕೆ ಎನ್ ಡೈರೀಸ್ ಅಂತ ಅಂದ್ಬಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಓಪನ್ ಮಾಡಿದ್ದೀನಿ. ಸೊ ಅಲ್ಲಿ ಕೂಡ ನಾನು ಡೈಲಿ ಒಂದು ಚಾಲೆಂಜ್ ವೀಡಿಯೋ ಮಿನಿ ವ್ಲಾಗ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಖಂಡಿತ ಅಲ್ಲಿ ಕೂಡ ನೋಡಿ ನೀವು ಸಪೋರ್ಟ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ಇವತ್ತು ಈ ಥರ ನಾನು ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟೇ ಸಲಾಡ್ನ ಕೂಡ ತೊಗೊಂಡೋಗ್ತೀನಿ. ಕ್ಯಾರೆಟು, ಸೌತೆಕಾಯಿ ಜೊತೆಲಿ ಸ್ವಲ್ಪ ಮೊಳಕೆ ಬರ್ಸಿರುವಂತಹ ಹೆಸರು ಕಾಳು. ಹಾಗೆ ಇವತ್ತಿನ ದಿನ ನೀವೇ ನೋಡ್ತಾ ಇದ್ದೀರಲ್ವ, ಇಲ್ಲಿ ನಾನು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ತಿದ್ದೆ. ಇದಕ್ಕೆ ನಾನು ಸ್ವಲ್ಪ ಧನಿಯಾ ಕಾಳನ್ನ ಆ್ಯಡ್ ಮಾಡಿಕೊಂಡೆ. ಅದಾದ ನಂತರ ನಾನು ಮನೆ ಹತ್ರನೇ ನಾವು ತುಳಸಿ ಗಿಡ ಹಾಕಿದ್ದೀವಿ, ಪೂಜೆ ಮಾಡೋ ಗಿಡ ಅಲ್ಲ, ಇನ್ನೊಂದು ಎಕ್ಸ್ಟ್ರಾ ಇದೆ. ಆ ಗಿಡದಲ್ಲಿ ಸ್ವಲ್ಪ ತುಳಸಿ ಎಲೆನ ತೊಗೊಂಡು ಬಂದು ಅದನ್ನು ಕೂಡ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ತೀನಿ. ಸೊ ಟ್ರಸ್ಟ್ ಮೀ, ತುಳಸಿ ಎಲೆ ಏನಾದ್ರು ಹಾಕಿದಾಗ ಇವಾಗ ವೆದರ್ ಬೇರೆ ಸ್ವಲ್ಪ ಸರಿ ಇಲ್ಲ ಅಲ್ಲ ಬೆಂಗಳೂರಲ್ಲಿ, ನಿಮಗೆ ಕಷಾಯ ಥರ ಕೂಡ ಇದು ವರ್ಕ್ ಮಾಡುತ್ತೆ. ಹಾಗೆ ಬಾಡಿಲಿರುವಂತಹ ಫ್ಯಾಟ್ನ ಕಡಿಮೆ ಮಾಡೋಕ್ಕೆ, ಹಾಗೆ ಹೆಣ್ಮಕ್ಳು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಪ್ರಾಬ್ಲಮ್ನ ಕೂಡ ಇದು ಡೇ ಬೈ ಡೇ ರೆಡ್ಯೂಸ್ ಮಾಡುತ್ತೆ. ಯಾವುದೇ ಡ್ರಿಂಕ್ ಆಗ್ಬೋದು, ಒಂದೇ ಸಲ ವರ್ಕ್ ಆಗಲ್ಲ. ಸೊ ನಾವು ಅದಕ್ಕೆ ಟ್ರೈ ಮಾಡ್ತಾ ಇರಬೇಕು ಅಷ್ಟೇ. ಸೊ I hope ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. Thank you.